HAVERI ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಹೌದು ವೀಕ್ಷಕರೇ, ರಟ್ಟೀಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಆಚರಣೆಯ ಪ್ರಯುಕ್ತ ಶಾಂತಿ ಸಭೆಯನ್ನ ಕರೆಯಲಾಗಿತ್ತು. ಈ ಶಾಂತಿ ಸಭೆಯಲ್ಲಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡು ಮಾತನಾಡಿ, ನಾವು ಗಣೇಶ ಹಬ್ಬವನ್ನ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಶಾಂತಿಯುತವಾಗಿ ಹಾಗೂ ಸೌಹಾರ್ದತೆಯಿಂದ ಆಚರಿಸುತ್ತೇವೆ, ಕಾನೂನಿನ ಮಾರ್ಗಸೂಚಿಯನ್ನ ಪಾಲಿಸುತ್ತೇವೆ ಎಂದು ನುಡಿದರು. ಈ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಾಲೂಕಿನ ದಂಡಾಧಿಕಾರಿಗಳಾದ ಶ್ರೀ ಕೆ ಗುರು ಬಸವರಾಜ್ ಅವರು ಮಾತನಾಡಿ, ನಾವು ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಹಿಂದಿನ ವರ್ಷ ಆಚರಿಸಿದಂತೆ ಈ ವರ್ಷವೂ ಕೂಡ ಎಲ್ಲರೂ ಸೇರಿ ಸೌಹಾರ್ದತೆಯಿಂದ ಆಚರಿಸಿ ಎಂದು ನುಡಿದರು. ಹಾಗೂ ಮಾನ್ಯ ಡಿವೈಎಸ್ಪಿ ಶ್ರೀ ಡಾಕ್ಟರ್ ಗಿರೀಶ್ ಭೋಜಣ್ಣವರವರು ಮಾತನಾಡಿ, ಈ ಹಿಂದೆ ರಟ್ಟಿಹಳ್ಳಿ ಪಟ್ಟಣದಲ್ಲಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೀರಿ. ಅದೇ ರೀತಿ ಈ ವರ್ಷವೂ ಕೂಡ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ಸರ್ಕಾರದ ಮಾರ್ಗಸೂಚಿಯಂತೆ ಎಲ್ಲರೂ ಸೇರಿ ಗಣೇಶ ಹಬ್ಬವನ್ನ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಆಚರಿಸಿ. ಯಾವುದಾದರೂ ಕಿಡಿಗೇಡಿಗಳಿಂದ ಸಮಾಜದಲ್ಲಿ ಅಶಾಂತಿ ಹುಟ್ಟುಹಾಕುವ ಮುನ್ಸೂಚನೆ ಕಂಡು ಬಂದ್ರೆ ತಕ್ಷಣ ನಮ್ಮ ಇಲಾಖೆಗೆ ತಿಳಿಸಿ ಎಂದು ಹೇಳಿದರು. ಈ ಶಾಂತಿ ಸಭೆಯಲ್ಲಿ ಮಾನ್ಯ ಸಿಪಿಐ ಸಾಹೇಬ್ರಾದ ಶ್ರೀ ಬಸವರಾಜ್ ಪಾಟೀಲ್, ಮಾನ್ಯ ಪಿಎಸ್ಐ ಶ್ರೀ ರಮೇಶ್ ಪಿಎಸ್, ಮಾನ್ಯ ಪಿಎಸ್ಐ ಶ್ರೀ ಕೃಷ್ಣಪ್ಪ ತೋಪಿನ್, ಅಗ್ನಿಶಾಮಕ ಇಲಾಖೆಯ ಅಧಿಕಾರಿಗಳಾದ ಶ್ರೀ ಎಸ್ ಎಂ ಕಿಲ್ಲೇದಾರ್, ಮಾಲ್ತೇಶ್ ಗೌಡ ಗಂಗೋಳ್, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಾದ ನಿಂಗನಗೌಡರ್ ಹಾಗೂ ರಟ್ಟಿಹಳ್ಳಿ ಪಟ್ಟಣದ ರಟ್ಟಿಹಳ್ಳಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಹಿಂದೂ ಮುಸ್ಲಿಂ ಬಾಂಧವರು ಈ ಶಾಂತಿ ಸಭೆಯಲ್ಲಿ ಭಾಗವಹಿಸುವ ಮುಖಾಂತರ ಶಾಂತಿ ಸಭೆಯನ್ನ ಯಶಸ್ವಿಗೊಳಿಸಿದ್ರು. ವರದಿಗಾರರು Yallappa Marathe, A one Kannada news, Hirekerur.
ಗಣೇಶ ಹಬ್ಬ ಮತ್ತೆ ಈದ್ ಮಿಲಾದ್ ಹಬ್ಬಗಳು ಎರಡೂ ಒಂದೇ ಸಲ ಬಂದಿರೋದ್ರಿಂದ ಎಲ್ಲಾ ಧರ್ಮದವರು ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ಕೊಂಡು ಸರ್ಕಾರದ ನಿಯಮಗಳು ಏನಿದಾವೆ ಪಾಲನೆ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ ತಾವು ಗಣಪತಿಯನ್ನು ಕೂಡಿಸ್ಬೇಕು ಮತ್ತೆ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡ್ಬೇಕಂತೇಳಿ ಈಗ ಎಲ್ಲಾ ಸಂಘಟನೆ ಸಮಾಜದವರಿಗೂ ಶಾಂತಿ ಸಭೆಯಲ್ಲಿ ತಿಳಿಸಿದೀವಿ. ಎಲ್ಲರೂ ಸಹಕಾರ ನೀಡ್ಬೇಕಂತೇಳಿ ಕೋರುತ್ತೇನೆ.
ಐವತ್ತು ನೂರು ಅಷ್ಟು ಜನ ಸೇರ್ತಿದ್ರು. ಈ ಸಾರಿ ಬಹಳ ನಮಗೆ ಆ, ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಸುಮಾರು ಏಳೆಂಟು ವರ- ಒಂದು ಎರಡ್ ಸಾವಿರದ ಹದಿನಾರರಿಂದ ಇತ್ತೀಚೆಗೆ ಯಾವುದೇ ಗಣಪತಿ ಹಬ್ಬದಲ್ಲಿ ಅಂತ ಯಾವುದೇ ಘಟನೆಗಳಾಗಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಆದದ್ದನ್ನೇ ಇಟ್ಕೊಂಡು ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ತಾಲೂಕಾ ಆಡಳಿತ ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಇವತ್ತು ಎಲ್ಲ ನಾವೇನು ಶಾಂತಿ ಸಭೆ ಕರೆದಿದ್ವಿ, ಬಹಳ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ನಾವು ಅಪೀಲ್ ಮಾಡ್ಕೊಂಡಿದೀವಿ ಸಾರ್ವಜನಿಕರಲ್ಲಿ, ಕಾನೂನನ್ನ ಪಾಲನೆ ಮಾಡ್ರಿ ಮತ್ತು ಸಾಮಾನ್ಯ ನಾಗರಿಕ ಯಾವುದೇ ರೀತಿ ತೊಂದರೆ ಆಗದಂತೆ ನೀವು ಹಬ್ಬವನ್ನ ಆಚರಣೆ ಮಾಡ್ರಿ ಅಂತ ಹೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ.
ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬದ ಮಾರ್ಗಸೂಚಿ ಸಾರ್ವಜನಿಕರಿಗೆ ತಿಳಿಸಿದೆ.
ಹಾ, ಈಗ ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿದೀವಿ. ಹದಿನಾರನೇ ತಾರೀಕಿಗೆ ಏನು ಈದ್ ಮಿಲಾದ್ ದಿವಸ ಯಾವುದೇ ಗಣಪತಿಗಳು ವಿಸರ್ಜನೆ ಹಾಗೆ ನೀವು ಯಾವ್ದು ಹಮ್ಮಿಕೊಳ್ಬಾರ್ದು ಅಂತ ತಿಳಿಸಿದೀವಿ. ಅದಕ್ಕೆಲ್ಲ ಸಂಘಟನೆಯವರು ಒಪ್ಕೊಂಡಿದ್ದಾರೆ. ನಾವೆಲ್ಲರೂ ಅವತ್ತು ಸ್ಪಂದಿಸ್ತೀವಿ, ಎಲ್ಲಾ ಹಬ್ಬಗಳಿಗೆ ನಾವು ಗೌರವ ಕೊಡ್ತೀವಿ ಅಂತ ಎಲ್ಲಾ ಹಿಂದೂ ಸಂಘಟನೆಯವರು ಎಲ್ಲರೂ ಒಪ್ಕೊಂಡಿದ್ದಾರೆ. ಮತ್ತು ಮುಸ್ಲಿಂ ಬಾಂಧವರು ಬಂದಿದ್ರು, ಅವರು ಕೂಡ ನಮ್ಮ ಗಣಪತಿ ಹಬ್ಬಕ್ಕೆ ನಾವೆಲ್ಲರೂ ಸ್ಪಂದಿಸ್ತೀವಿ, ಸಹಕಾರ ನೀಡ್ತೀವಿ ಅಂತ ತಿಳಿಸಿದ್ದು ಒಂದು ವಿಶೇಷ ಆಗಿತ್ತು ಈ ಒಂದು ಸಭೆಯಲ್ಲಿ.